A mis padres.
Hello friends, welcome back to Raghavi Ruchi YouTube channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಂ, ಇವತ್ತು ನಾನು ಸಬ್ಸಿಗೆ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬ್ಯಾಚುಲರ್ ರೈಸ್ ಅಂತ ಕೂಡ ಹೆಸರಿಟ್ಟಿದ್ದೀನಿ. ಯಾಕೆಂದರೆ ಅಷ್ಟು ಕ್ವಿಕ್ಕಾಗಿ ಆಗುತ್ತೆ ಇದು ರೆಸಿಪಿ ಬಂದು, ಅಷ್ಟೇ ಈಸಿ ಕೂಡ, ಇನ್ಸ್ಟಂಟಾಗಿ ಮಾಡ್ಕೋಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡ್ಕೊಳ್ಳೋಣ. ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಏನಿಲ್ಲ ಫ್ರೆಂಡ್ಸ್. ಟೊಮೆಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಹಾಗೂ ಸ್ವಲ್ಪ ಕಾಯಿ ತುರಿ ರುಬ್ಬೋದಕ್ಕೆ ಹಾಕಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೂ ಬಟಾಣಿ ಮತ್ತು ಸಬ್ಸಿಗೆ ಸೊಪ್ಪನ್ನ ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಬಿಸಿ ಮಾಡಿ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇದೆರಡು ಹಾಕಿದ್ದಾದಮೇಲೆ ನೆಕ್ಸ್ಟು ನಾನು ಸ್ವಲ್ಪ ಬಟಾಣಿ ಹಾಕಿ ಫ್ರೈ ಮಾಡ್ಕೋತೀನಿ. ಬಟಾಣಿ ಸ್ವಲ್ಪ ಫ್ರೈ ಆಗಿದ ತಕ್ಷಣ ನೆಕ್ಸ್ಟು ಮತ್ತೆ ಹಾಗೆ ಸಬ್ಸಿಗೆ ಸೊಪ್ಪು ಹಾಕಿ ಕೂಡ ಎರಡನ್ನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ತೀರಾ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ. ಹಾಗೆ ಸಬ್ಸಿಗೆ ಸೊಪ್ಪು ಬರೀ ಎಣ್ಣೆಯಲ್ಲೇ ಫುಲ್ಲು ಫ್ರೈ ಆಗಿಬಿಡ್ಬೇಕು ಅಂತಲೂ ಇಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋ ಅಷ್ಟ್ರ ಮಟ್ಟಿಗೆ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ತೊಳೆದು ಕ್ಲೀನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಸಬ್ಸಿಗೆ ಸೊಪ್ಪನ್ನ ನಾನಿಲ್ಲಿ ಬಟಾಣಿ ಜೊತೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಂತೇನಿಲ್ಲ, ಹೇಳ್ದಂಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಮ್ಯಾಕ್ಸಿಮಮ್ ಒನ್ ಮಿನಿಟ್ ಸಾಕು, ಆಲ್ಮೋಸ್ಟ್ ಇದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಕುಕ್ ಆಗುತ್ತೆ. ಹಾಗೆ ಇವಾಗ ನೀವಿಲ್ಲಿ ನೋಡ್ತಾ ಇರೋ ಹಾಗೆ ನಾನು ರುಬ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಮಸಾಲೆ ಜೊತೆ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ ಅಥವಾ ಯಾವುದನ್ನು ಸ್ಪೈಸಸ್ ಯೂಸ್ ಮಾಡಿಲ್ಲ, ಯಾಕಂದರೆ ನಾನು ಗರಂ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ ಅದಕ್ಕೋಸ್ಕರ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಒಗ್ಗರಣೆಗೂ ಜಾಸ್ತಿ ನಾನೇನು ಯೂಸ್ ಮಾಡಿಲ್ಲ, ಸ್ಪೈಸಸ್ ಆಗಿರ್ಬೋದು ಅಥವಾ ಆನಿಯನ್ನು, ಟೊಮೆಟೊ ಇದು ಯಾವುದೂ ಕಟ್ ಮಾಡಿರೋದು ಹಾಕಿಲ್ಲ, ಯಾಕಂದರೆ ಆಲ್ರೆಡಿ ನಾನು ರುಬ್ಬೋದಕ್ಕೆ ಹಾಕಿದ್ದೀನಿ, ಅಷ್ಟೇ ಸಾಕು. ಫ್ರೆಂಡ್ಸ್, ನಾನು ಹೇಳೋದು ಮರೆತೆ, ನಾನಿಲ್ಲಿ ಖಾರಕ್ಕೆ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿಲ್ಲ. ಮಸಾಲೆಗೇನೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಆಲ್ರೆಡಿ ರುಬ್ಬಿದ್ದೀನಿ ಮಸಾಲೆ ಜೊತೆ, ಅಷ್ಟೇ ಸಾಕು ಖಾರಕ್ಕೆ. ಆ್ಯಂಡ್ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ದೆ, ಆಲ್ರೆಡಿ ಕುದ್ದಿದೆ. ಇವಾಗ ನೆಕ್ಸ್ಟು ಅಕ್ಕಿ ಆ್ಯಡ್ ಮಾಡೋಣ ಬನ್ನಿ. ಆಲ್ರೆಡಿ ಅರೋಮಾ ಬರ್ತಾ ಇದೆ, ಘಮ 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 ಅಂತ ಇದೆ ಫ್ರೆಂಡ್ಸ್. ಇವಾಗ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ಮೂರು ಸಲ ಸೌಟಾಡಿಸಿ ನೆಕ್ಸ್ಟ್ ಬಂದು ಅಕ್ಕಿ ಮಿಕ್ಸ್ ಮಾಡೋಣ ಬನ್ನಿ. ಅಕ್ಕಿ ನಾನು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೆ, ಒಂದು ಟೆನ್ ಮಿನಿಟ್ಸು ನೆನೆಯೋದಕ್ಕೆ ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು, ನಾನು ಜಸ್ಟ್ ಎರಡು ಕಪ್ ಅಕ್ಕಿ ಆಗೋ ಅಷ್ಟು ಮಾತ್ರ ಹಾಕಿದ್ದೀನಿ. ಅಕ್ಕಿ ಹಾಕಿ ಸ್ವಲ್ಪ ಇನ್ನೊಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ, ಆಲ್ರೆಡಿ ಮಸಾಲೆ ಸ್ವಲ್ಪ ಜಾಸ್ತಿನೇ ಇದೆ, ಅಕ್ಕಿಗೆ ಇನ್ನೂ ಒಂದು ಕಪ್ ಅಕ್ಕಿ ಹಾಕಿದ್ರೂ ಆಗಿರ್ತಾಯಿತ್ತು. ಈಗ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಅದೇ ಹೇಳಿದ್ನಲ್ಲ ಹಾಗೆ ಸ್ವಲ್ಪ ಗರಂ ಮಸಾಲ, ಉಪ್ಪು ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಕೂಗ್ಸಿದ್ರೆ ಬಿಸಿ ಬಿಸಿ ಬ್ಯಾಚುಲರ್ ರೈಸ್ ರೆಡಿ ಆಗುತ್ತೆ. ಫ್ರೆಂಡ್ಸ್, ಹಾಗೆ ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡಬೇಕಿತ್ತು. ಈ ನಮ್ಮ ಬೆಂಗಳೂರಿಗೆ ಹೇಗೆ ನಮ್ಮ ಮೆಜೆಸ್ಟಿಕ್ ಹೃದಯ ಭಾಗ ಆಗಿರುತ್ತೋ ಅದೇ ರೀತಿ ನಮ್ಮ ನಮ್ಮ ಮನೆಗಳಲ್ಲಿ ಹೃದಯ ಭಾಗ ಯಾವುದು ಅಂದರೆ ಅಡುಗೆ ಮನೆ.
ಡೈಲಿ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಒಂದು ಹತ್ತಾರು ಬಾರಿ ಯಾವುದೋ ಒಂದು ರೂಮ್ಗೋ ಅಥವಾ ಯಾವುದೋ ಒಂದು ಕೋಣೆಗೋ ಹೋಗ್ತಾ ಇರ್ತೀವಿ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಕಿಚನ್ನೇ ಆಗಿರುತ್ತೆ ಅಲ್ವಾ? ಒಂದ್ಸಲಿ ತೀರಾ ಟೆನ್ಷನ್ ಆಗಿ ತಲೆ ಕೆಟ್ಟೋಗಿದ್ದಾಗ ನಮಗೆ ಮೈಂಡ್ ರಿಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಔಟ್ ಆಫ್ ಸ್ಟೇಷನು ಅಥವಾ ಔಟ್ ಆಫ್ the ಕಂಟ್ರಿನೋ ಹೋಗಬೇಕು ಅಂತ ಏನಿಲ್ಲ. ಜಸ್ಟ್ ಅಡುಗೆ ಮನೆಗೆ ಹೋಗ್ಬಿಟ್ಟು ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಅಷ್ಟೇ ಸಾಕು, ಮೈಂಡ್ ಫುಲ್ ರಿಫ್ರೆಶ್ ಆಗೋಗುತ್ತೆ. ಆ ದಿನ ಫುಲ್ಲು ಖುಷಿ ಖುಷಿಯಾಗಿ ಆರಾಮಾಗಿರ್ಬೋದು. ಫ್ರೆಂಡ್ಸ್, ಬೇರೆ ಏನಿಲ್ಲ, ನಾನು ಹೇಳಕ್ಕೆ ಬರ್ತಾ ಇರೋ ಟಾಪಿಕ್ ಇಷ್ಟೇ. ಅಡುಗೆ ಮನೆ ಕ್ಲೀನಾಗಿ ಇಟ್ಕೊಂಡ್ರೆ ಆಲ್ಮೋಸ್ಟು ನಮ್ಮ ಮೈಂಡು ಮನಸ್ಸು ಎಲ್ಲ ಫ್ರೆಶ್ ಆಗಿರುತ್ತೆ. ಆ್ಯಂಡ್ ನನ್ನ ಅಡುಗೆ ಮನೆ ಬಂದು ಫುಲ್ಲು ಗಲೀಜಾಗಿತ್ತು, ಒಂದು ಫಿಫ್ಟೀನ್ ಡೇಸಿಂದ ಕ್ಲೀನ್ ಮಾಡಿರಲಿಲ್ಲ. ಸೊ ಇವಾಗ ಫುಲ್ಲು ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನಿಮಗೆ ಈ ವಿಡಿಯೋ ಮಾತ್ರ ಫುಲ್ಲು ಸ್ಯಾಟಿಸ್ಫೈಯಿಂಗ್ ಆಗಿರುತ್ತೆ, ಯಾಕಂದರೆ ಆಲ್ಮೋಸ್ಟ್ ನಾನು ಒನ್ ಅವರ್ ಮಾಡಿರೋ ಕೆಲಸನ ನೀವು ಬರೀ ಫೈವ್ ಮಿನಿಟ್ಸಲ್ಲಿ ನೋಡ್ತಾ ಇದ್ದೀರಾ ಇದನ್ನು. Friends, on a serious note ಏನಪ್ಪ ಅಂತ ಅಂದರೆ, ನಾವು ಬರೀ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಮಾತ್ರ ನಮ್ಮ ನಮ್ಮ ಕಿಚನ್ಗಳನ್ನ ನಾವು ಕ್ಲೀನಾಗಿ ಇಟ್ಕೊಳ್ಳೋದಲ್ಲ. ಆ ಕಿಚನ್ ಕ್ಲೀನಾಗಿ ಇಟ್ಕೊಳ್ಳೋದು, ಹೈಜೀನಾಗಿ ಇಟ್ಕೊಳ್ಳೋದು ಹೆಲ್ತಿಗೆ ಎಷ್ಟು ಒಳ್ಳೆಯದೋ ನಮ್ಮ ರಿಲೇಷನ್ಶಿಪ್ಗೂ ಅಷ್ಟೇ ಒಳ್ಳೆಯದು. ಯಾಕಂದರೆ ನೀವು ಅಬ್ಸರ್ವ್ ಮಾಡಿರ್ತೀರೋ ಇಲ್ವೋ, ಯಾಕಂದರೆ ನಮ್ಮ ಮನೇಲಂತೂ ಡೈಲಿ ಇದು ನಡೀತಾ ಇರುತ್ತೆ. ಕಿಚನ್ ಒಂಚೂರು ಗಲೀಜಾಗಿತ್ತು ಅಂದರೆ ಸ್ಟಾರ್ಟ್ ಆಗುತ್ತೆ ನನಗೆ ಕಾಮೆಂಟ್ಸ್ಗಳು ಕಿಚನಿಗೆ ಬಂದು ನೋಡಿದ ತಕ್ಷಣವೇ. ಆ್ಯಂಡ್ ಇನ್ಫ್ಯಾಕ್ಟ್ ಎಷ್ಟೊಂದು ಸಲ ಇದೇ ವಿಷಯಕ್ಕೆ ನನಗೆ ನನ್ನ ಹಸ್ಬೆಂಡ್ಗೆ ಜಗಳ ಕೂಡ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಮನೇಲೇ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಥರ ಇರುತ್ತೆ. ಯಾವುದೋ ಒಂದು ರೀಸನ್ಗೋಸ್ಕರ ಕ್ಲೀನ್ ಮಾಡಬೇಕು ಅಂತಲ್ಲ, ಆಲ್ಮೋಸ್ಟ್ ನೀವು ಡೈಲಿ ಓಡಾಡೋ ಜಾಗ, ಅದಕ್ಕೋಸ್ಕರ ನೀವು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಲಾಸ್ ಏನಿಲ್ಲ ಅಲ್ವಾ? ಆ್ಯಂಡ್ ನೋಡಿ ಫ್ರೆಂಡ್ಸ್, ಜಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದೆ ನಾನು, ಆಗಲೇ ಮಳೆ ಬರ್ತಾಯಿದೆ. ಮಳೆ ನಿಲ್ಲ ಅಷ್ಟರಲ್ಲಿ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಪಾತ್ರೆ ಬೇಕಾದರೆ ತೊಳ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಪಾತ್ರೆ ಜಾಸ್ತಿ ಇದ್ದಾಗೆಲ್ಲ ನಾನು ಬಂದು ಸಿಂಕಲ್ಲಿ ತೊಳೆಯೋಲ್ಲ, ಅಷ್ಟೊತ್ತು ನಿಂತ್ಕೊಂಡು ತೊಳೆದ್ರೆ ಸೊಂಟ ನೋವು ಬರುತ್ತೆ ನನಗೆ, ಬ್ಯಾಕ್ ಪೇಯ್ನ್ ತುಂಬ ಬರುತ್ತೆ. ಅದಕ್ಕೋಸ್ಕರ ಬಾಲ್ಕನಿಲಿ ಜಾಗ ಇದೆ, ಅಲ್ಲಿ ಹಾಕೊಂಡ್ಬಿಡ್ತೀನಿ ಪಾತ್ರೆನ. ಆ್ಯಂಡ್ ನಾನಂತೂ ಒಂದು ಟೂ ವೀಕ್ಸಿಂದ ಟೈಲ್ಸ್ ಆಗಿರ್ಬೋದು ಅಥವಾ ಶೆಲ್ಫ್ ಆಗಿರ್ಬೋದು ಚೆನ್ನಾಗಿ ತೊಳೆದಿರಲಿಲ್ಲ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಜಾಸ್ತಿನೇ ಜಿಡ್ಡಾಗ್ಬಿಟ್ಟಿತ್ತು. ಫೈನಲಿ ನನಗೆ ತೊಳೆಯೋ ದಿನ ಅಂತೂ ತುಂಬ ಅಂದರೆ ಕಷ್ಟ ಆಯಿತು. ನೋಡ್ತಾ ಇರ್ಬೋದು ನೀವು. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ನೀವು ಈ ಕಿಚನ್ದು ಶೆಲ್ಫು ಮತ್ತು ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೊಂದೇನು ರಿಸ್ಕ್ ಆಗೋಲ್ಲ. ಮತ್ತು ಅಡುಗೆ ಮಾಡಿ ಮಾಡಿ ಜಿಡ್ಡು ಮೇಲೆ ಜಿಡ್ಡು ಕುತ್ಕೊಬಿಟ್ರೆ ಮತ್ತೆ ನಿಮಗೆ ಉಜ್ಜಿ ತೊಳೆಯೋದಕ್ಕೂ ಆಗೋಲ್ಲ, ಹಾಗೆ ಬಿಡೋದಕ್ಕೂ ಆಗೋಲ್ಲ, ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಯಾರಾದರೂ ಸಡನ್ನಾಗಿ ಬಂದರೂ ಅಷ್ಟೇ ಫ್ರೆಂಡ್ಸ್, ಕಿಚನ್ ನೋಡಿದ ತಕ್ಷಣ ಡಿಸೈಡ್ ಮಾಡ್ಕೊಂಬಿಡ್ತಾರೆ ನಾವು ಹೆಂಗೆ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲೇ ಆಲ್ಮೋಸ್ಟು ಇವಾಗ ಸಂಜೆ ಎಲ್ಲ ಕೆಲಸ ಮುಗ್ದಿದ್ದಾದಮೇಲೆ, ಊಟ ಎಲ್ಲ ಆದಮೇಲೆ ಅಡುಗೆ ಮಾಡಿದ ಪಾತ್ರೆ ತೊಳೆದಿಟ್ಕೊಳ್ಳೋದು, ತೊಳೆದಿಟ್ಟಿಲ್ಲ ಅಂದ್ರೂ ಅಟ್ಲೀಸ್ಟು ಎಲ್ಲನೂ ಒಂದು ಕ್ಲೀನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಬಿಟ್ರೆ ಸೊ that ಮಾರನೇ ದಿನ ನಿಮಗೆ ಅದನ್ನು ತೊಗೊಂಡು ಈಸಿಯಾಗಿ ತೊಳೆಯೋದಕ್ಕೆ ಈಸಿ ಆಗುತ್ತೆ. ಮತ್ತು ಬೆಳಗ್ಗೆ ನೀವು ಪಾತ್ರೆ ಎಲ್ಲ ಅಲ್ಲಲ್ಲಲ್ಲೇ ಬಿಟ್ಟಿದ್ರೆ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಕಾಫಿ ಮಾಡೋಣ ಅಂತ ಹೋಗಿದ ತಕ್ಷಣ ಒಂಥರ ಮೈಂಡ್ ಅಪ್ಸೆಟ್ ಆಗುತ್ತೆ, ಅಯ್ಯೋ ಇಷ್ಟು ಕೆಲಸ ಇದೆಯಲ್ಲ, ಇನ್ನು ಇಷ್ಟು ಪಾತ್ರೆ ಇದೆಯಲ್ಲ ಇನ್ನು ತೊಳೆಯೋದಕ್ಕೆ ಅನ್ನೋ ಥರ ಅಲ್ಲೇ ಮೂಡ್ ಆಫ್ ಆಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳೋದು. ಆ್ಯಂಡ್ ನೋಡಿ, ನಾನಿಲ್ಲಿ ಅದೇನೋ ಹಾಕ್ಬಿಟ್ಟು ತಿಕ್ತಾ ಇದ್ದೀನಿ ಅಂತ ನೀವು ಅನ್ಕೊಬೋದು, ಏನೂ ಅಲ್ಲ. ಆ ಜಾಗದಲ್ಲಿ ಸ್ವಲ್ಪ ತುಂಬ ತೀರಾ ಅಂದರೆ ತೀರಾನೇ ಜಿಡ್ಡಾಗೋಗ್ಬಿಟ್ಟಿತ್ತು. ನಾನು ಉಜ್ಜಿದ್ರೂ ಹೋಗಲಿಲ್ಲ, ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ ಆದರೂ ಹೋಗಲಿಲ್ಲ. ಸೊ ನಾನು ಇಲ್ಲೊಂದು ಕಿಚನ್ ಹ್ಯಾಕ್ ಹೇಳ್ತೀನಿ, ಯಾವುದಾದ್ರೂ ಒಂದು ಹಿಟ್ಟಿರುತ್ತಲ್ಲ, ಅದು ಕಾರ್ನ್ಫ್ಲೋರ್ ಆದರೂ ಆಗಿರ್ಬೋದು, ಮೈದಾ ಹಿಟ್ಟಾದರೂ ಆಗಿರ್ಬೋದು, ಅಥವಾ ಯಾವುದಾದ್ರೂ ಗೋಧಿ ಹಿಟ್ಟಾದರೂ ಆಗಿರ್ಬೋದು, ಜಿಡ್ಡು ಯಾವ ಜಾಗದಲ್ಲಿರುತ್ತೋ ಆ ಜಾಗದಲ್ಲಿ ಸ್ವಲ್ಪ ಸ್ಪ್ರಿಂಕಲ್ ಮಾಡಿಬಿಟ್ಟು ಚೆನ್ನಾಗಿ ಕೈಯಿಂದ ಹಿಡ್ಕೊಳ್ಳುತ್ತೆ ಅದು. ಜಿಡ್ಡಿರೋ ಜಾಗದಲ್ಲಿ ಹಿಟ್ಟು ಹಿಡ್ಕೊಳ್ಳುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ, ಓ ಇಲ್ಲೇ ಜಿಡ್ಡಿರೋದು ಅಂದ್ಬಿಟ್ಟು. ಆ ಜಾಗದಲ್ಲಿ ಸುಮ್ಮನೆ ಕೈಯಲ್ಲಿ ಹಿಂಗೆ ರಬ್ ಮಾಡಿದ್ರೆ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ನಂದು ಆರಾಮಾಗಿ ಎಷ್ಟು ಈಸಿಯಾಗಿ ಹೋಯಿತು ಅಂತ ಹೇಳ್ಬಿಟ್ಟು. ಇದು ಕಿಚನ್ ಹ್ಯಾಕು, ಯಾರಿಗೆಲ್ಲ ಗೊತ್ತಿರಲಿಲ್ಲ ತಿಳ್ಕೊಳ್ಳಿ ಇವಾಗ. ಆ್ಯಂಡ್ ಫೈನಲಿ ಟೈಲ್ಸ್ ಕ್ಲೀನ್ ಆಯಿತು, ಶೆಲ್ಫ್ ಕ್ಲೀನ್ ಆಯಿತು. ಇವಾಗ ಡಬ್ಬಗಳನ್ನೆಲ್ಲ ಒರೆಸಿ ಒರೆಸಿ ಒಂದು ಕಡೆಯಿಂದ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಖಾರದ ಪುಡಿ ಚೆಲ್ಲೋಯ್ತು, ತಲೆನೋವಾಯ್ತಲ್ಲಪ್ಪ ಅಂತ ಮತ್ತೆ ಅದನ್ನು ಒರೆಸ್ತಾ ಇದ್ದೀನಿ. ನೋಡಿ ಅಲ್ಲೂ ಒಂದು ಕಡೆ ಮಿಕ್ಸಿ ಪಕ್ಕ ಜಿಡ್ಡಿದೆ, ಅದನ್ನು ಹಂಗೆ ಕೆರೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಹಾಗೆ ಮತ್ತೆ ಗ್ಯಾಸ್ ತೆಗೆದು ಮೇಲಿಡ್ತಾ ಇದ್ದೀನಿ. ಇವಾಗ ಗ್ಯಾಸಲ್ಲಿ ಸ್ವಲ್ಪ ಲೈಟಾಗಿ ನನಗೆ ಸ್ಮೆಲ್ ಬರ್ತಾಯಿದೆ ಅಂತ ಅನ್ನಿಸ್ತು. ಅಲ್ಲಿ ಸ್ವಲ್ಪ ಲೂಸ್ ಆಗಿತ್ತು, ತುಂಬ ಸ್ಮೆಲ್ ಬರ್ತಾಯಿತ್ತು, ಆಲ್ಮೋಸ್ಟ್ ಸೌಂಡೇ ಬರ್ತಾಯಿತ್ತು. ನಂಗೆ ಸ್ವಲ್ಪ ಭಯ ಆಯಿತು. ಸೊ ನಾನೇನು ಮಾಡಿದೆ ಅಂದರೆ ಹೋಗಿ ಸೆಲೋ ಟೇಪ್ ತೊಗೊಂಬಂದ್ಬಿಟ್ಟು ಚೆನ್ನಾಗಿ ಸುತ್ತಬಿಟ್ಟೆ ಅಲ್ಲಿ. ಆಮೇಲೆ ಸರಿ ಹೋಯ್ತು. ಸೆಲೋ ಟೇಪ್ ಎಲ್ಲ ಹಾಕಿ ಸುತ್ತಿದ್ದಾದಮೇಲೆ ಒಂದು ಸಲ ಸರ್ವಿಸ್ ಮಾಡಿಸ್ಬೇಕು ಗ್ಯಾಸ್ನ, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಮತ್ತೆ ನೋಡಿದೆ, ಚೆಕ್ ಮಾಡಿದೆ, ಸ್ಮೆಲ್ ಬರ್ತಾ ಇರಲಿಲ್ಲ. ಹಾಗೆ ಗ್ಯಾಸ್ನೂ ಕೂಡ ಒಂದು ಸಲ ಹಚ್ಬಿಟ್ಟು ಟ್ರೈ ಮಾಡಿ ನೋಡಿದೆ, ಪರವಾಗಿಲ್ಲ, ಎಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ, ಸರಿ ಹೋಗಿತ್ತು. ಮತ್ತು ಆ ಸೈಡೆಲ್ಲ ಆಯಿತು, ಗ್ಯಾಸ್ ಇಟ್ಟಿರೋ ಸೈಡಲ್ಲಿ ಟೈಲ್ಸು ಮತ್ತು ಶೆಲ್ಫು ಎಲ್ಲ ಕ್ಲೀನು. ಮತ್ತು ಈ ಕಡೆ ಸಿಂಕ್ ಇಟ್ಟಿರೋ ಜಾಗದಲ್ಲೂ ಸೇಮ್ ಹಾಗೆ ಆಗಿತ್ತು. ಅಲ್ಲೂ ಒಂದು ಸ್ವಲ್ಪ ಚೆನ್ನಾಗಿ ಕೆರೆದು ಗಿಡ್ದು ಏನೇನೋ ಸರ್ಕಸ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡಿದೆ ಫೈನಲಿ. ಪಾಪ ನನ್ನ ಮಗಳಂತೂ ಹಿಂದೆ ಮುಂದೆನೇ ಸುತ್ತುತ್ತಾ ಇದ್ಲು. ಏನೋ ಒಂದು ಅವಳದು ವಿಡಿಯೋ ಇತ್ತು, ಮಿಸ್ಸಾಗಿ ಹೋಗ್ಬಿಟ್ಟಿದೆ, ತೊಗೊಂಡಿದ್ದೆ. ಪಾತ್ರೆ ತೊಳ್ಕೊಂಡು ಕುತ್ಕೊಂಡಿದ್ದಾಳೆ ಉಜ್ಕೊಂಡು. ಏನು ಮಾಡ್ತಿದ್ಯಾ ಚಿನ್ನಿ ಅಂತ ಅಂದರೆ, ನಿಂಗೆ ಪಾತ್ರೆ ತೊಳ್ಕೊಡ್ತಾ ಇದ್ದೀನಿ, ಹೆಲ್ಪ್ ಮಾಡ್ತಾಯಿದ್ದೀನಿ ನಾನು ಅಂತ ಇದ್ಲು. I think ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನನಗೆ ಫುಲ್ಲು ಸಪೋರ್ಟಿವ್ ಆಗಿರ್ತಾಳೆ ಅನಿಸುತ್ತೆ ನನ್ನ ಮಗಳು. ಆಲ್ಮೋಸ್ಟ್ ಅವಳು ಮಾಡ್ತಾ ಇದ್ದಿದ್ದೆಲ್ಲ ನೆನೆಸ್ಕೊಂಡು ಯೋಚನೆ ಮಾಡಿದ್ರೆ. ನಿಮಗೆಲ್ಲ ಸಣ್ಣ ಟಿಪ್ಸು ಸಜೆಷನ್ನು ಏನಪ್ಪ ಅಂತಂದರೆ, ನೋಡಿ ಇಷ್ಟೆಲ್ಲ ಕಷ್ಟ ಆಗುತ್ತೆ ಒಂಚೂರು ಗ್ಯಾಪ್ ಆದರೆ ಅಡುಗೆ ಮನೆ ಕ್ಲೀನ್ ಮಾಡೋದು. ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನನಗಂತೂ ಸಾಕು ಸಾಕಾಗೋಯ್ತು ಅವತ್ತು ಕ್ಲೀನ್ ಮಾಡಿದಾಗಂತೂ. ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಮೇಲಾಗಿತ್ತು ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ನಾನು ಸ್ನಾನ ಮಾಡಿ ಒಂದು ಅಟ್ಲೀಸ್ಟ್ ಕೂತ್ಕೊಂಡು ನೆಮ್ಮದಿಯಾಗಿ ಕಾಫಿ ಕುಡಿಯೋಣ ಅನ್ನೋ ಅಷ್ಟರಲ್ಲಿ. ಅದಕ್ಕೆ ಫ್ರೆಂಡ್ಸ್, ಯಾರೂ ಅಷ್ಟು ಡಿಲೇ ಮಾಡಿಕೊಂಡು ಅಯ್ಯೋ ನಾಳೆ ನೋಡ್ಕೊಳ್ಳೋಣ ಬಿಡು, ಅಯ್ಯೋ ಆಗುತ್ತೆ ಬಿಡು ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ಒಂದು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಆದರೂ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅಡುಗೆ ಮನೆಯಷ್ಟು ಗಲೀಜು ನಿಜವಾಗ್ಲೂ ಇನ್ನು ಬೇರೆ ಕಡೆ ಎಲ್ಲೂ ಆಗೋಲ್ಲ. ಅಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದರೆ ನಿಮಗೇನೇ ಈಸಿಯಾಗಿರುತ್ತೆ. ಈ ಕಡೆ ಸಿಂಕೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ, ಎತ್ತಿಟ್ಟಾಯಿತು. ಸೊ ನೆಕ್ಸ್ಟ್ ಬಂದು ನನ್ನ ಕೆಲಸ ಗೊತ್ತಲ್ಲ, ಆಬ್ವಿಯಸ್ಲಿ ಪಾತ್ರೆ ಆಚೆ ಹಾಕಿದ್ದೀನಲ್ಲ ಫ್ರೆಂಡ್ಸ್, ತೊಳೆಯೋಕೆ ಹೋಗ್ಬೇಕು ಇವಾಗ. ಮಳೆನೂ ನಿಂತಿದೆ, ನೋಡೋಣ. ಪಾತ್ರೆ ತೊಳೆಯೋಕೆ ಕೂತ್ಕೊಳ್ತಾ ಇದ್ದೀನಿ ಇವಾಗ ಹೋಗಿ. ನಾನು ಹೇಳ್ದೆ ಅಲ್ವಾ, ನನ್ನ ಮಗಳು ಪಾತ್ರೆ ತೊಳಿತಾ ಇದ್ಲು, ಕೇಳಿದ್ದಕ್ಕಮ್ಮ ನಿಂಗೆ ಹೆಲ್ಪ್ ಮಾಡೋದಕ್ಕೆ ನಾನು ಪಾತ್ರೆ ತೊಳಿತಾ ಇದ್ದೀನಿ ಅಂತ ಇದ್ಲು ಅಂತ. ಅವಳದು ವಾಯ್ಸ್ ಮ್ಯೂಟ್ ಆಗಿದೆ, ಅದು ಇನ್ನೂ ಕ್ಯೂಟಾಗಿತ್ತು ಸಿಕ್ಕಿದ್ದಿದ್ರೆ ಅಷ್ಟೇ. ಇವಾಗ ನಾನು ಕೂತ್ಕೊಂಡೆ ಪಾತ್ರೆ ತೊಳೆಯೋದಕ್ಕೆ, ಫುಲ್ಲು ತೊಳೆದು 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 ಹಾಕ್ತಾಯಿದ್ದೀನಿ ಪಾತ್ರೆನ. ಫೈನಲಿ ಪಾತ್ರೆ ತೊಳೆದಿದ್ದೆಲ್ಲ ಮುಗಿಸಿದ್ದಾದಮೇಲೆ ಹಿಂಗೆ ಕಾಣಿಸ್ತಾ ಇತ್ತು ನಮ್ಮ ಕಿಚನ್ನು. ಒಂದ್ಸಲ ನೀವು ನೋಡ್ಕೊಂಬಿಡಿ ಫ್ರೆಂಡ್ಸ್.
Surprise!
ಹಾಗೆ ಎಲ್ಲ ಕೆಲಸ ಮುಗ್ದಿದ್ದಾದಮೇಲೆ ಫ್ರೆಶಪ್ ಆಗಿ ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನನ್ನ ಮಗಳಿಗೂ ಸ್ವಲ್ಪ ಹಾಲು ಕೊಡೋಣ ಅಂತ ಇಟ್ಟಿದ್ದೀನಿ. ನಾನು ನನ್ನ ಮಗಳು ಇಬ್ಬರು ಇವಾಗ ಕೂತ್ಕೊಂಡು ಜೊತೇಲಿ ನಾನು ಕಾಫಿ ಕುಡಿತೀನಿ, ನನ್ನ ಮಗಳು ಹಾಲು ಕುಡಿತಾಳೆ. ಇದಾಗಿತ್ತು ಇವತ್ತಿನ ನನ್ನ kitchen deep cleaning series. Thank you friends. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. And thank you for watching.